ಪಿಗ್ಮೆಂಟೇಷನ್ ಹೋಗೋದೇ ಇಲ್ಲ ಅಂತ ಹೇಳ್ತಾರೆ ಕೆಲವರು. ಆ ನಿಟ್ಟಿನಲ್ಲಿ ನಾನು ಪ್ರೂವ್ ಮಾಡಿ ತೋರಿಸಿದ್ದೀನಿ, ಪಿಗ್ಮೆಂಟೇಷನ್ ಹೋಗಿದೆ, ಹೋಗ್ತಾ ಇದೆ ಅಂತ. ಅದು ಯಾವ ನಿಟ್ಟಿನಲ್ಲಿ ಅಂತ ನೋಡಿ, ಕೆಲವೊಂದು ಬೇಸಿಕ್ ಕ್ವೆಶ್ಚನ್ಸ್ ಏನಿರುತ್ತೆ ಅಂದರೆ, ಸುಮಾರು ಜನ ನೆನ್ನೆ ಶ್ರೀದೇವಿ ಮ್ಯಾಮ್ ಅನ್ಸುತ್ತೆ, ಅವ್ರು ಮತ್ತೆ ಮೆಸೇಜ್ ಹಾಕಿದ್ದಾರೆ. ಅವರು ಹೊಸ ಸಬ್ಸ್ಕ್ರೈಬರು ಪಾಪ, ಅವ್ರು ಹೇಳ್ತಿದ್ದಾರೆ ಇವಾಗ ಪಿಗ್ಮೆಂಟೇಷನ್ ನಿಮಗೆ ಬಂದಿದೆ, ನಿಮಗೆ ಇವಾಗ ನೀವು ಯೂಟ್ಯೂಬ್ ಸ್ಕ್ರೋಲ್ ಮಾಡಬೇಕಾದ್ರೆ ನೋಡಿರ್ತೀರ, ಹೌದು ಈ ರೆಮಿಡಿ ಮಾಡಿದ್ರೆ ಹೋಗುತ್ತೆ ಅಂತ. But the basic of pigmentation ನಮ್ಗೆ ಯಾರಿಗೂ ಗೊತ್ತಿರಲ್ಲ. ಅಂದರೆ ಹೊಸ್ದಾಗಿ ಬಂದಿರೋ ಸಬ್ಸ್ಕ್ರೈಬರ್ಗೆ ಅವ್ರಿಗೇನು ಅದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ, ಅವ್ರು ನೋಡಿರಲ್ಲ. ಏನೋ ಒಂದು ರೆಮಿಡಿ ಮಾಡಿರ್ತೀನಿ, ಅದನ್ನು ನೋಡಿರ್ತಾರೆ. ಬಟ್ ಪಿಗ್ಮೆಂಟೇಷನ್ ಎರಡು ರೀತಿ ಇದೆ ಫ್ರೆಂಡ್ಸ್, ಎರಡಲ್ಲ ಮೂರು ನಾಲ್ಕು ರೀತಿ ಇದೆ. ಸೊ let me ಸಿಂಪಲಾಗಿ ಹೇಳ್ಬಿಡ್ತೀನಿ. ಎರಡು ರೀತಿ ತುಂಬ ಈಸಿ. ಒಂದು ಮುಖದ ನೋಡಿ, ಮುಖದ ಮೇಲ್ಗಡೆ ಭಾಗನ ಅಂದರೆ ನೋಡಿ, ಇದನ್ನು ಕೈನ ಮೇಲ್ಗಡೆ ಭಾಗನ ಎಪಿಡರ್ಮಿಸ್ ಪಿಗ್ಮೆಂಟೇಷನ್ ಅಂತೀವಿ, ಮುಖದ ಕೆಳಗಡೆ ಭಾಗನ ಡರ್ಮಿಸ್ ಪಿಗ್ಮೆಂಟೇಷನ್ ಅಂತ ಹೇಳ್ತಾರೆ. ಓಕೆನಾ? ಯಾಕೆಂದರೆ ಸುಮಾರು ಜನ ಸಬ್ಸ್ಕ್ರೈಬರ್ ಈಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಪ್ರಶ್ನೆ ಕೇಳ್ತಿರೋದ್ರಿಂದ it is a requested video. ಅದ್ರ ಅದಾದಮೇಲೆ ನಾನೊಂದು ಇದು ತೋರಿಸ್ತೀನಿ ನಿಮಗೆ ವೀಡಿಯೋ ಕ್ಲಿಪ್ಪಿಂಗ್ಸು. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ವಿತ್ ಪ್ರೂಫ್ ಒಬ್ಬ ನಮ್ಮ ಸಬ್ಸ್ಕ್ರೈಬರೇ ಅವ್ರಿಗೆ ಅಪ್ಲೈ ಮಾಡಿ ಅದರದ್ದು ವೀಡಿಯೋ ಇವತ್ತಿನ ಇದರಲ್ಲಿ ಸೆಕೆಂಡ್ ಹಾಫಲ್ಲಿ ಶೇರ್ ಮಾಡ್ತಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ. ಒಂದೇ ಅಪ್ಲಿಕೇಶನಲ್ಲಿ ಅವ್ರಿಗೆ ಏನಂತೀವಿ ಏಯ್ಟಿ ಪರ್ಸೆಂಟಷ್ಟು ಹೋಗಿದೆ with live proof. Okay, second half of video ಇಟ್ಕೊಳ್ಳೋಣ ಅದನ್ನು. ಫಸ್ಟ್ ಹಾಫಲ್ಲಿ ಸುಮಾರು ಜನ ಸಬ್ಸ್ಕ್ರೈಬರ್ಸು, ಅದರಲ್ಲಿ ನನಗೆ ಶ್ರೀದೇವಿ ಮ್ಯಾಮ್ ಹೆಸರು ಮಾತ್ರ ನೆನಪಿದೆ, ಸಾರಿ ನಾನು ಮರ್ತೋಗಿದ್ದೀನಿ. ಯಾಕೆಂದರೆ ಅವ್ರು ಮತ್ತೆ ಮೆಸೇಜ್ ಹಾಕಿದ್ದಾರೆ, ಮ್ಯಾಮ್ ನನಗೆ ನೀವು ಏನು ಹೇಳ್ತಿದ್ದೀರಾ, ಪಿಗ್ಮೆಂಟೇಷನ್ ಒಂದೇ ಥರ ಅಲ್ವಾ ಇರೋದು ಅಂತ ಹೇಳ್ತಿದ್ದಾರೆ. ಮ್ಯಾಮ್ ಪಿಗ್ಮೆಂಟೇಷನು, ಎಪಿಡರ್ಮಿಸು, ಡರ್ಮಿಸು, butterfly spot, etcetera etcetera pigmentations ಇದೆ. ಓಕೆನಾ? ನಂಬರ್ ಒನ್. ಹೇಮಾ ನಮ್ಗೆ ಗೊತ್ತಿಲ್ಲ ನಮ್ಗೆ ಯಾವುದಿದೆ ಅಂತ ಹೆಂಗೆ ಗೊತ್ತಾಗೋದು ಅಂತ ಹೊಸ ಸಬ್ಸ್ಕ್ರೈಬರ್ ಪ್ರಶ್ನೆ. ಅದಕ್ಕೆ ನೋಡಿ, ನಿಮ್ಮ ಮುಖದ ನಿಮ್ಮ ಕೈಯಿನ ಮೇಲ್ಗಡೆ ಭಾಗದಲ್ಲಿ ಕಣ್ಣು ಆ ಕಡೆ ಇದ್ದರೆ it is epidermis. Challenge ಮಾಡಿ ಹೇಳ್ತೀನಿ, ಡೇಸ್ ಆ್ಯಂಡ್ ಮಂತ್ಸ್ ಕೌಂಟ್ ಮಾಡಿ. ಬಟ್ ನೀವು ಕನ್ಸಿಸ್ಟೆನ್ಸಾಗಿ ಮಾಡಿದ್ರೆ ಡೇಸ್ ಕೌಂಟ್ ಮಾಡಿ, ಮಂತ್ಸ್ ಬೇಡ, ಅಷ್ಟರಲ್ಲಿ ಹೋಗುತ್ತೆ. ವಿತ್ ಲಾಟ್ ಆಫ್ ಪ್ರೂಫ್ ಇದೆ ನನ್ನ ಹತ್ರ, ಮೂವತ್ತೈದು ಜನ ವಾಸಿ ಮಾಡ್ಕೊಂಡವರಿದ್ದಾರೆ. ಡರ್ಮಿಸ್ ನಿಮ್ಮ ಕೈಯಿನ ಕೆಳಗಡೆ ಭಾಗ, ಈ ಪೋರ್ಷನ್ it is dermis. ಇದು ಸ್ವಲ್ಪ ಮಂತ್ಸು ಇಯರ್ಸು ಡೇಸ್ ತೊಗೊಳ್ಳಿ. ಯಾಕಂದರೆ ನೀವು ಆಯುರ್ವೇದಿಕ್ ಹೋದರೂ ಡಾಕ್ಟ್ರ್ ಅದೇ ಹೇಳೋದು, ನೀವು ಇಂಗ್ಲೀಷ್ ಮೆಡಿಸಿನ್ಸ್ಗೆ ಹೋದರೂ ಡಾಕ್ಟ್ರು ಅದೇ ಹೇಳೋದು. ಬಟ್ ನೀವು ಕನ್ಸಿಸ್ಟೆಂಟಾಗಿ ಮಾಡಿದ್ರೆ ಡರ್ಮಿಸ್ ಅವ್ರಿಗೂ ವಾಸಿಯಾಗಿದೆ. ಅದರದ್ದು ಸ್ಕ್ರೀನ್ಶಾಟ್ ಇದೆ ನನ್ನ ಚಾನಲಲ್ಲಿ, ಇಬ್ಬರು ಮೂರು ಜನದ್ದು. ಓಕೆನಾ? ಸೊ ಅದಕ್ಕೆ ಯಾವುದೇ ಆಗಲಿ ಕನ್ಸಿಸ್ಟೆಂಟಾಗಿ ಮಾಡ್ಬೋದು. ಇವತ್ತು ಪಿಗ್ಮೆಂಟೇಷನ್ ಎಪಿಡರ್ಮಿಸ್ ಲೆವೆಲಲ್ಲಿರೋರು ನಮ್ಮ ಸಬ್ಸ್ಕ್ರೈಬರು, ಅವ್ರಿಗೆ ಯಾವ ರೀತಿ ನಾನು ಟ್ರೀಟ್ಮೆಂಟ್ ಕೊಟ್ಟೆ ಒಂದೇ ಇದರಲ್ಲಿ ಅಪ್ಲಿಕೇಶನಲ್ಲಿ. ಯಾವುದದು ಹೇಮಾ ಅಂತಂದಾಗ ನಮಗೆ ರಾಜದಲ್ಲಿ ರಾಜ ಅಂತಾನೆ ಹೇಳ್ಬೋದು ಮುಲತಿ. ಸೊ ಮುಲತಿ ಒಂದು ನಾನೊಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ಟಿದ್ದೀನಿ ಈ ಥರ ಮುಲತಿ ಪೌಡ್ರನ್ನ. ಫ್ರೆಂಡ್ಸ್, ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ ಅದೊಂದು ಗಿಡ ಮೂಲಿಕೆ. ಇದಕ್ಕೆ ಏನು ಹಾಕಿದ್ರೆ ಬೆಸ್ಟು ಹೇಮಾ?
ಹೋಗೇ ಹೋಗುತ್ತೆ, ಒಂದು ಸಲನೇ ಎಪ್ಪತ್ತು ಪರ್ಸೆಂಟಷ್ಟು ಮಾಯ ಮಾಡಿದ್ದೀರಾ ಅನ್ನೋದಕ್ಕೆ ರಾಮಬಾಣ ಹೇಳ್ತೀನಿ ರೀ. ಈಗ ಮುಲತಿಲಿ ಹೋಗುತ್ತೆ, ಹೆಸರು ಕಾಳು ಹಿಟ್ಟಲ್ಲಿ ಹೋಗುತ್ತೆ, ಮಂಜಿಷ್ಟದಲ್ಲಿ ಹೋಗುತ್ತೆ, ಎಲ್ಲ ಹರ್ಬ್ಸ್ ಇವಾಗ ಉಮಾ ಹೆಗ್ಡೆ ಮ್ಯಾಮ್ ತಗೊಂಡು ಹರ್ಬ್ಸ್ ಮಾಡ್ತಿದ್ದಾರೆ, ನಲ್ಲಪ್ಪ ಮರಾಡಿಲಿ ಹೋಗುತ್ತೆ, ಮತ್ತು ಜಾಕಾಯಲ್ಲಿ ಹೋಗುತ್ತೆ, ಎಷ್ಟೇ ಮದ್ದು ಕಡೀಲಿ ಹೋಗುತ್ತೆ, ಕೇರಳಾಟಿ ತೈಲಮಲ್ಲಿ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಇಷ್ಟು ಆಪ್ಷನ್ಸ್ ಇರುವಾಗ ನಾನು ಐದರಿಂದ ಹತ್ತು ನಿಮಿಷದಲ್ಲಿ ಒಂದು ರೆಮಿಡಿ ಮಾಡಿದ್ದೀನಿ. ಅದು ಯಾರಿಗೂ ಅಲ್ಲ, ನಮ್ಮ ಹಸ್ಬೆಂಡ್ಗೆ. ಅದನ್ನು ನಾನು ಅವ್ರಿಗೆ ಪಿಗ್ಮೆಂಟೇಷನ್ ಇತ್ತು, ಸೊ ಅವ್ರಿಗೆ ಹೇಳಿದಾಗ ಮಾಡು ಅಂತ ಅಂದಾಗ, ಸೊ ಅವ್ರಿಗೆ ಪ್ಯಾಚ್ ಟೆಸ್ಟ್ ಮಾಡಿದ್ದೆ ನಾನೊಂದು two days back. Patch test ಮಾಡಿ ಯೂಸ್ ಮಾಡಬೇಕು. ದಯವಿಟ್ಟು ಫ್ರೆಂಡ್ಸ್, ಯಾವುದೇ ಆಯುರ್ವೇದಿಕ್ ಪ್ರಾಡಕ್ಟ್ನ ಪ್ಯಾಚ್ ಟೆಸ್ಟ್ ಇಲ್ಲದೆ ದಯವಿಟ್ಟು ಮುಟ್ಟಕ್ಕೆ ಹೋಗಬೇಡಿ. It is very dangerous. ನಾ ಹೇಳ್ಬಿಡ್ತೀನಿ, ರಿವರ್ಸ್ ಆ್ಯಕ್ಷನ್ ಆಗುತ್ತೆ. I am not responsible. ಅದನ್ನು ನಾನು ಓಪನ್ ಆಗಿ ವೀಡಿಯೋಲಿ ಹೇಳ್ತೀನಿ. ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಿ. ನಾನು ನನ್ನ ಹಸ್ಬೆಂಡ್ಗೆ ಮೂರು ನಾಲ್ಕು ದಿನಕ್ಕೆ ಹಿಂದೆ ಪ್ಯಾಚ್ ಟೆಸ್ಟ್ ಮಾಡಿ ಅವ್ರಿಗೆ ಅಪ್ಲಿಕೇಶನ್ ಮಾಡಿದ್ದು, ಎರಡು ಮೂರು ದಿನ ಬಿಟ್ಬಿಟ್ಟು. ನಾನು ನೋಡಿದೆ ಏನಾರು ಆಗುತ್ತಾ, ಕೈಯಲ್ಲಿ ರಿಯಾಕ್ಷನ್ ಆಗುತ್ತಾ ಅಂತ, ಏನೂ ಆಗಿಲ್ಲ. ಸೊ ನಾನು ಅವ್ರಿಗೆ ಅಪ್ಲೈ ಮಾಡಿದೆ, ಓಕೆನಾ? ಸೊ ಒಂದೇ ಒಂದು ಸಲ ಅಪ್ಲಿಕೇಶನಲ್ಲಿ ನಿಮಗೆ ಸೆವೆಂಟಿ ಪರ್ಸೆಂಟ್ ಅಷ್ಟು ಪಿಗ್ಮೆಂಟೇಷನ್ ತೆಗ್ದಿದ್ದೀನಿ. ಅದರದ್ದು ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಜಸ್ಟ್ ಹತ್ತು ನಿಮಿಷ, ಇದು ಏಯ್ಟ್ ಟು ಟೆನ್ ಮಿನಿಟ್ಸ್. ಅದು ಫುಲ್ ಫೇಸ್ ಹಾಕಲಿಲ್ಲ ನಾನು, ಜಸ್ಟ್ ಅಫೆಕ್ಟೆಡ್ ಏರಿಯಾ ಮಾತ್ರ ಹಾಕಿದೆ. ಓಕೆ, ಸೊ ಬನ್ನಿ ಅದು ಯಾವ ರೀತಿ ಮಾಡಿದೆ ಸ್ಟೆಪ್ ಬೈ ಸ್ಟೆಪ್. ಯಾಕೆ ಅಂದರೆ ಸುಮಾರು ಜನಕ್ಕೆ ಹೇಮಾ ಇವಾಗ ನೀವು ಬೆಳ್ಳಕ್ಕಿದ್ದೀರಾ, ನೀವು ಅಪ್ಲೈ ಮಾಡಿದ್ರೆ ಹಾಗೆ ಹೀಗೆ ಅಂತಾರೆ. ಸರಿ, ಬರೀ ಪಿಗ್ಮೆಂಟೇಷನ್ ಅವ್ರಿಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ತೋರಿಸಿರೋದು. ಓಕೆ, ಅವ್ರಿಗೆ ಡಾಟ್ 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 ಬರುತ್ತೆ ನೋಡಿ ಸ್ಪಾಟ್ ಪಿಗ್ಮೆಂಟೇಷನ್ ಅದಿದ್ದಿದ್ದು. ಓಕೆ, ಹೊಸಬ್ರು ಯಾರಾದರೂ ನೋಡ್ತೀರಾ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ಒಂದು ರೂಪಾಯಿಯೂ ಖರ್ಚಾಗಲ್ಲ. ನೀವು ಲೈಕು ಶೇರ್ ಮಾಡಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಯೂಸ್ ಆಗುತ್ತೆ. ಕೇವಲ ನಲ್ವತ್ತರಿಂದ ಐವತ್ತು ರೂಪಾಯಿ ಅಷ್ಟೇ ರೀ ಇದು, ಒಂದು ಐವತ್ತು ಗ್ರಾಮಷ್ಟು ಬರುತ್ತೆ. ಧಾರಾಳವಾಗಿ ಉಪಯೋಗಿಸ್ಕೊಳ್ಳಿ. ನಮ್ಮಿಂದ ಒಬ್ರಿಗೆ ಹೆಲ್ಪ್ ಆದರೆ ಅದಕ್ಕಿಂತ ಖುಷಿ ಇನ್ನೇನಿದೆ ಹೇಳಿ. ನಮಗೆ ವ್ಯೂಸ್ ಬರಬೇಕು ಅಂತ ನಾನು ವೀಡಿಯೋ ಮಾಡ್ತಿಲ್ಲ, ನಮಗೆ ಯೂಟ್ಯೂಬ್ ದುಡ್ಡು ಕೊಡುತ್ತೆ ರೀ ಅಲ್ವಾ? ನಾವು ಮಾಡೋ ಒಳ್ಳೆ ಕೆಲಸಕ್ಕೆ ಯೂಟ್ಯೂಬ್ ದುಡ್ಡು ಕೊಡ್ತಾರೆ. ನಿಮ್ಮಂಥವ್ರ ಆಶೀರ್ವಾದ ಇದೆ, ಗಾಡ್ ಬ್ಲೆಸ್ you, ನೀನು ಚೆನ್ನಾಗಿರಲಿ ಅಂತ ಆಶೀರ್ವಾದ, ಅದ್ರ ಮೇಲೆ ಏನು ರೀ ವ್ಯೂಸು ಅಲ್ವಾ? ಸೊ ಇವತ್ತಿನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಂಬರ್ ಒನ್, ಇವತ್ತಿನ ವೀಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಹೈಪ್ ಮಾಡಿ. ನೀವು ಹೈಪ್ ಮಾಡೋದ್ರಿಂದ Hema Nagaraj ಚಾನಲು ಒಂದು ಚೂರು ಬೂಸ್ಟ್ ಆಗಿ ಯೂಟ್ಯೂಬಲ್ಲಿ ಒಳ್ಳೆ ಹೆಸರು ಮಾಡಿಕೊಡುತ್ತೆ. ನಿಮ್ಗೆ ಅಕಸ್ಮಾತ್ ನನ್ನ ಚಾನಲ್ಗೆ ಏನಾರು ಹೆಲ್ಪ್ ಮಾಡಬೇಕು, ಮೆಂಬರ್ಶಿಪ್ ತೊಗೊಳ್ಬೇಕು ಅಂತ ಕೇಳ್ತಿರಲ್ಲ ಸುಮಾರು ಜನ, ಮೆಂಬರ್ಶಿಪ್ ತಗೊಳ್ಬೇಡಿ, ದಯವಿಟ್ಟು ದುಡ್ಡು ವೇಸ್ಟ್ ಮಾಡಬೇಡಿ. ಅದಕ್ಕೊಂದು ಒಂದು ಹೈಪ್ ಕೊಡಿ. ನೀವು ಕೊಡೋ ಹೈಪಿಂದ ನನಗೊಂದು ರೂಪಾಯಿ ಬರೋಲ್ಲ, ಒಂದು ಹೆಲ್ಪ್ ಆಗುತ್ತೆ, ಯೂಟ್ಯೂಬಿಂದ ಬೂಸ್ಟ್ ಆಗುತ್ತೆ ನನ್ನ ಚಾನಲ್ ಅಷ್ಟೇ. ಅದನ್ನು ನಾನು ಓಪನಾಗೆ ಹೇಳ್ತಿದ್ದೀನಿ, ಯಾಕಂದರೆ ನಾನು ಒಳ್ಳೆ ಕೆಲಸನೇ ಮಾಡ್ತಿದ್ದೀನಿ ಅಂತ ಸುಮಾರಷ್ಟು ಜನ ಹೇಳಿದ್ದಾರೆ. ಓಕೆನಾ? ಸರಿ ಬನ್ನಿ, ಇವತ್ತು ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವೀಡಿಯೋಗೆ ಹೋಗ್ಬೇಡ. ಓಕೆ, ಇವತ್ತಿನ ವೀಡಿಯೋ ಇಷ್ಟ ಆಗದಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಇಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ಮುಲ್ಲತ್ತಿ ತೊಗೊಳ್ತಿದ್ದೀನಿ. ಮುಲ್ತಾನಿ ಮಿಟ್ಟಿಯೆಲ್ಲ ಮುಲ್ಲತ್ತಿ, ಅದಕ್ಕೆ ಅಷ್ಟೇ ಪ್ರಮಾಣದ ಮೊಸರು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದ್ದರೂ ತೊಂದರೆ ಇಲ್ಲ, ಆಯಿತಾ? ಸೊ ಅದಕ್ಕಿಂತ ಕಮ್ಮಿ ಇರಬಾರ್ದು. ಸೊ ಅಫೆಕ್ಟೆಡ್ ಏರಿಯಾ ಮಾತ್ರ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈಗ ಪೇಸ್ಟ್ ರೆಡಿ ಇದೆ. ಇಲ್ಲಿ ನಾನು ಒಂದು ಚಮಚದಷ್ಟು ಹಸಿ ಹಾಲು ತೊಗೊಂಡು ಅದಕ್ಕೆ ಒಂದು ಚಿಕ್ಕ ಕಾಟನ್ನ ನೆನೆಸಿಟ್ಕೊಳ್ತಾ ಇದ್ದೀನಿ. ಓಕೆನಾ? ಸೊ ಹುಳಿ ಇರಬಾರ್ದು ಮೊಸರು. ನೋಡಿ ಇಲ್ಲಿ ನೀಟಾಗಿ ನಿಮ್ಗೆ ಕಾಣ್ತಿದೆಯಲ್ಲ, ನೋಡಿ ಇಲ್ಲಿ ನಿಮ್ಗೆ ಕಾಣ್ತಿದೆ ಫೇಸು.
ನಾನಿಲ್ಲಿ ತ್ರೀ ಸ್ಟೆಪ್ಸಲ್ಲಿ ಮಾಡ್ತಾಯಿದ್ದೀನಿ ಕ್ಲೀನಿಂಗು. ಫಸ್ಟ್ ಸ್ಟೆಪ್ಪು ಒಂದು ಸಲ ಕಾಟನ್ನ ಅದ್ಕೊಂಡು ಹಸಿ ಹಾಲಲ್ಲಿ ಚೆನ್ನಾಗಿ ವೈಪ್ ಮಾಡ್ಕೊಳ್ತೀನಿ. ಓಕೆ, ಆವಾಗ ನಿಮಗೆ ಅದರಲ್ಲಿ ಕೊಳೆ ಕಾಣುತ್ತೆ ಫಸ್ಟ್ ಟೈಮ್ ಕಾಟನ್ನು. ಈಗ ಸೆಕೆಂಡ್ ಟೈಮ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆ ಟೈಮಲ್ಲಿ ಬೇರೆ ಕಾಟನು, ಅದೇ ಕಾಟನ್ ತೊಗೊಬಾರ್ದು, ಬೇರೆ ಕಾಟನ್. ಹಂಗೆ ಮೂಗತ್ರನೂ ಅಬ್ಸರ್ವ್ ಮಾಡ್ಕೊಳ್ಳಿ, ಅಲ್ಲೂ ಪಿಗ್ಮೆಂಟೇಷನ್ ಇದೆ ಅವ್ರಿಗೆ. ಸೆಕೆಂಡ್ ಟೈಮು ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ಪರವಾಗಿಲ್ಲ ಈಗ ಸ್ಕಿನ್ನು ಸ್ವಲ್ಪ ಪರವಾಗಿಲ್ಲ. ಓಕೆ, ಈಗ ನೆಕ್ಸ್ಟು ತರ್ಡ್ ಟೈಮು ಕ್ಲೀನ್ ಮಾಡ್ಕೊಳ್ತೀನಿ. ಆವಾಗ ಕಂಪ್ಲೀಟಾಗಿ ಕೊಳೆ ಬರಬಾರ್ದು ನಮಗೆ ಕಾಟನಲ್ಲಿ. ಇದೇ ಫಸ್ಟು ಫಾರ್ಮುಲಾ ನಾವು ಪಿಗ್ಮೆಂಟೇಷನ್ಗೆ ನಾವೇನಾದ್ರು ರೆಮಿಡಿ ಮಾಡ್ತಿದ್ದೀವಿ ಅಂದರೆ ನೀವು ಮಾಡಬೇಕಾಗಿರೋ ರೆಮಿಡಿ. ಮೂರನೇ ಸಲ ನೀವು ವೈಪ್ ಮಾಡಿದಾಗ ನಿಮಗೆ cotton separate separate cotton balls ತೊಗೊಳ್ಳಿ, ಒಂದೇ ಕಾಟನಲ್ಲಿ ಮೂರು ಸಲ ಒರೆಸ್ಬೇಡಿ. ಫಸ್ಟು, ಸೆಕೆಂಡು, ತರ್ಡು ಅದು ಹೆಸಿತಾ ಇರಬೇಕು. ತರ್ಡ್ ಟೈಮ್ ನೀವು ಕ್ಲೀನ್ ಮಾಡಿದಾಗ ಕಂಪ್ಲೀಟಾಗಿ ನಿಮಗೆ ಕೊಳೆ ಇರಲ್ಲ. ನೋಡಿ, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಕಾಟನ್ ಬಾಲ್ಸು, ನೋಡಿ ಎಷ್ಟು ಕೊಳೆ ಇದೆ ಅಂತ. ಸೊ ಈಗ ಈಗ ಮುಲತಿ ತೊಗೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ದೆಲ್ಲ ಪ್ಯಾಕ್ನ. ಅಪ್ ಅಫೆಕ್ಟೆಡ್ ಏರಿಯಾ ಮಾತ್ರ. ಸೊ ಇವಾಗ ನಮಗೆ ಫುಲ್ ಫೇಸ್ ಹಾಕಿ ಅಂದರೆ ಹಾಕ್ಬೋದು. ಇವಾಗ ಇವರು ಬರೀ ನನಗೆ ಅಫೆಕ್ಟೆಡ್ ಏರಿಯಾ ಮಾತ್ರ ಹಾಕು ಅಂತ ಹೇಳಿದ್ರು. ಸೊ ಅದಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಎಂಟರಿಂದ ಹತ್ತು ನಿಮಿಷದೊಳಗೆ, ಏಯ್ಟ್ ಟು ಟೆನ್ ಮಿನಿಟ್ಸು ಆಗಿದ ತಕ್ಷಣ ಇಲ್ಲಿ ವೈಪ್ ಮಾಡ್ಕೊಂಬಿಟ್ಟು ಆಮೇಲೆ ಮೂಗತ್ರ ಅಪ್ಲೈ ಮಾಡ್ಕೊಳ್ತೀನಿ. ನೋಡಿ ಸ್ಕಿನ್ ಚೇಂಜಸ್ ನೋಡಿ, ನಿಮಗೆ ಕಾಣ್ತಿದೆಯಾ ನೋಡಿ. ಸೊ ಇಲ್ಲಿಗಿನ್ನ ಜಾಸ್ತಿ ನಿಮಗೆ ಮೂಗತ್ರ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಓಕೆನಾ? ಈಗ ಮೂಗತ್ರನೂ ಅಪ್ಲೈ ಮಾಡಿದ್ನಲ್ಲ ನೋಡಿ, ಮೂಗತ್ರ ಎಷ್ಟು ಡಿಫ್ರೆನ್ಸ್ ಕಾಣ್ತಾ ಇದೆ ನಿಮಗೆ ಅಂತ. So maximum difference. So ಅದಕ್ಕೆ ನಾನು ಕ್ಲೋಸಪ್ಪಲ್ಲಿ ತೆಗ್ದಿರೋದು. ಸೊ ನಾನು ಏಯ್ಟ್ ಮಿನಿಟ್ಸ್ ಇದೆ. ಸೊ ಒಂದೇ ಅಪ್ಲಿಕೇಶನಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಗೊತ್ತಾಗ್ಬಿಡುತ್ತೆ ನೋಡಿ. Sixty to seventy percent effective. So depends on the skin type. ನೋಡಿ ಎಷ್ಟು ವಾಸಿಯಾಗಿದೆ ಅಂತ ಅವ್ರಿಗೆ. ಸೊ ಬರೀ ನಾನು ಅಪ್ಲೈ ಮಾಡಿದ್ದು ಫಸ್ಟ್ ಟೈಮು, ಒನ್ ವೀಕ್ ಅಪ್ಲಿಕೇಶನಲ್ಲಿ ಅದು ಜಾದು ಆಗುತ್ತೆ. ಓಕೆ, ಆಫ್ಟರ್ ಒನ್ ವೀಕ್ ನಿಮ್ಮ ಜೊತೆ ಡೆಫಿನೆಟಾಗಿ ಶೇರ್ ಮಾಡ್ತೀನಿ. ಓಕೆ, ರಿವ್ಯೂಸ್ನ.
ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನಾಳೆ ಇನ್ನೊಬ್ಬರು ಸಬ್ಸ್ಕ್ರೈಬರ್ನ ಕೇಳ್ತಾ ಇದ್ದೀನಿ, ಅವ್ರಿಗೂ ಸ್ವಲ್ಪ ಪಿಗ್ಮೆಂಟೇಷನು ಮಾರ್ಕ್ಸ್ ಇದೆ. ಸೊ ನೋಡೋಣ, ಅವ್ರೇನಾದ್ರು ಒಪ್ಕೊಂಡ್ರೆ ನಾಳೆ ಆ ವಿಡಿಯೋ ಬರುತ್ತೆ. ಓಕೆ, ಇವತ್ತಿನ ವಿಡಿಯೋ ಎಲ್ಲ ಮುಗಿಸ್ತೀನಿ, ಹೋಗ್ಬಲ್ಲ. Thank you for watching.